ಓಸಿ ಜನ ಬಂದಿದಾರ ಎಲ್ಲೋ, ನಾವೇ ಮೊದಲು ಕೂತಿರ್ತೀವಿ, ಅಲ್ಲಿ ಯಾರು ಇರಕ್ಕಿಲ್ಲ ಅಂದ್ರೆ ಬಾಕ್ಲು ತೆಗಿಯಕ್ಕಿಂತ ಮುಂಚೆಗ್ಲೆಯ ಬಂದು ಕೂತವ್ರಲ್ಲ. ಅಯ್ಯಪ್ಪ, ಆಗ್ಲಿಂದ ಕೈಗ ಕುತ್ತಿ ಕುತ್ತಿ ಸಾಕಾಗೋಯ್ತು ಕಂತಕೋ. ದೇವಿ, ಏನಾರು ಹಣ್ಣಿನ ಜ್ಯೂಸ್ ಏನಾರು ಕುಡ್ತೀಯಾ? ಎಲ್ಲ ರವಿ, ಹೋಗಿ ಏನಾರು ತಕಬಾ. ನೀರು ತರ್ಲಿಲ್ಲ, ನೀರೇನಾರು ಕುಡ್ತೀಯಾ? ಇಲ್ಲ ಕಣತೆ, ಏನು ಬೇಡಿ.
ಏನು ಅನ್ಕೋಬೇಡಕತೆ, ತಕೊಬರೋಣ.
ಏ ಬೇಡಕತೆ, ನನಗೇನು ಬೇಡ. ಅತ್ತೆಗೇನಾರು ಬೇಕಾದ್ರೆ ತಂದ್ಕೊಡಿ. ಒಂದು ಜ್ಯೂಸು ಪಸ್ ಏನಾರು ಎಲ್ಲ ಪಕ್ಕದಲ್ಲೇ ಮಾಡ್ತವ್ರೆ. ಏ ಇಲ್ಲ ಇಲ್ಲ, ನನಗೇನು ಬೇಡಕತೆ. ನನಗೇನು ಮಾಡಕ್ಕೆ, ನಾನು ದೇವ್ಗಿವಿಗೆ ಬೇಕೇನೋ ಅಂತ ಅಂದೆ. ಸರಿ, ಇನ್ನೂ ಬರ್ನೇ ಇಲ್ವಲ್ಲ ಡಾಕ್ಟ್ರು. ಥು.
ಈಗ ಯಾರೋಗಾರು ಹೋಗ್ಬೇಕಂದ್ರೆ ಡಾಕ್ಟ್ರ್ ಕರೀತಾವ್ರೆ.
ಇಲ್ಲ ರವಿ, ನಡಿ ಕರ್ಕೊಂಡು. ಸೀತೆ ನಡಿ. ಯಾರು ಬಂದ್ಗಿನ್ ಬಿಡ್ತಾರೆ, ನಡೀರಿ. ಏನ್ ಮಗ? ಅದೇ ಡಾಕ್ಟ್ರಮ್ಮ ಬಂದಿದ್ದಾಳೆ. ಉಂಕನ್ಕತ್ ಕುತ್ಕೊಂಡು ಬಂದವ್ರೆ. ಜನ ಜಾಸ್ತಿ ಅಲ್ವಾ ಇವತ್ತು? ಉಂಕನಕ ಇವತ್ತು ಒಳ್ಳೆ ಜನ ಭಾರಿ ರಸ ಇವತ್ತು. ಏ ಭಾರಿ ಜನ ಇದ್ರು, ಇನ್ನೂ ಹೊಸಿ ಇದ್ರ ಎಲ್ಲ ಹೋದ್ರು. ಈಗೀಗ ಕಡಿಮೆ ಆಯ್ತವ್ರೆ ಎಲ್ಲವ. ಆಮೇಲೆ ಹೆಚ್ಚಾಗಿ ಬಂದ್ಬಿಡ್ತಾರೆ ಅನ್ಬಿಟ್ಟು ಆಗ್ಲೇ ಬಂದು ಕೂತ್ಕೊಬಿಟ್ಟವ್ರೆ. ಏನೋ ಆಗ್ಲಿಂದ ಕೈದಿ ಕೈದಿ ಸಾಕು ಅಂತ ತಗೊಳ್ಳಿ. ಏನಾಗಿದೆ? ಯಾರನ್ನ ತೋರ್ಸಕ್ ಬಂದಿದ್ದೀರಿ? ಯಾಕೋ ಕಣಯ್ಯ, ಆ, ಮಂಡಿ ನೋವು ಬಂದ್ಬಿಟ್ಟದೆ. ಅದಕ್ಕೆ ತಾಳು, ಡಾಕ್ಟ್ರ್ ಅಮ್ಮನ ಕೈಲಿ ಒಂದು ಔಷಧಿನಾರು ಇಲ್ಲ ಗುಳಿಗೆನಾರು ಇಸ್ಕೋಬೇಕಾಯ್ತದೆ. ಮಂಡಿ ನೋವು ಏನು ಹೋಯ್ತಾನೆ ಇಲ್ಲ. ಹೋಸಲೇ ಎಂತದ ಒಂದು ಔಷಧಿ ಬರ್ಕೊಟ್ಟಿದ್ರು, ಚೆನ್ನಾಗಿ ತಿಕ್ತೆ, ಅದು ಖಾಲಿ ಆಗೋಯ್ತಲ್ಲ. ತಡಿ, ಇನ್ನೊಂದ ಬರ್ಸ್ಕೊಂಡು ತೋರ್ಸ್ಕೊಂಡು ಬರ್ಸ್ಕೊಂಡು ಹೋಗಕ್ಕಾಯ್ತದೆ ಅನ್ಬಿಟ್ಟು ಆಗ್ ಬಂದೆ ಕತೆ. ಯಾವೂರು? ಪಕ್ತೂರು ಕಣಮ್ಮ. ಪಕ್ತೂರು ಯಾವ ಮನೆಯವರು? ಏ ಚೇರ್ಮನ್ ಇಲ್ವಾ? ಓ ಚೇರ್ಮನ ಬೆಕ್ಲ ಮಾಡಲ್ಲ. ಹ್ಞೂ, ಅವ್ರ ಸೊಸೆ. ಓ, ಅವ್ರ ಸೊಸೆ ಯಾರು ಕರ್ಕ ಬಂದಿದೆ? ಏ ಅದೇ ಕಣಮ್ಮ, ನನ್ನ ಸೊಸೆಗೆ ಯಾಕೋ ಜ್ವರ ಬಂದ್ಬಿಟ್ಟಿದ್ದು, ಅದಕ್ಕೆ ಕರ್ಕ ಬಂದಿದ್ದು. ಆಸ್ಪತ್ರೆ ತೋರ್ಸಕ್ಕಾಯ್ತದೆ ಅನ್ಬಿಟ್ಟು. ಓ, ಆಸ್ಪತ್ರೆ ತೋರ್ಸಕ್ ಕರ್ಕ ಬಂದಿದ್ದೆ. ಸರಿ ತಕೋ. ಏನ್ ತೋರ್ಸಕ್ ಹೋದ್ಲ? ಹ್ಞೂ, ನನ್ನ ಮಗ ಬಂದಿದ್ದ, ಕರ್ಕೊ ಹೋಗವ್ನೆ. ಅದಕ್ಕೆ ಕೈಕ ಕೂತಿದ್ದೆ. ಅಲ್ಲೇ ಒಬ್ರು ಬಂದಿದ್ರೆ ಆಯ್ತಿಲ್ವಾ? ಏನ್ ಮಾಡಕ್ಕೆ ಆಸ್ಪತ್ರೆಗೆ ಇಬ್ರು ಬಂದಿದ್ದೀರಿ? ಅಯ್ಯೋ, ಕರ್ಕ ಅವನ ಸ್ಕೂಟರ್ ಓಡ್ಸಕ್ಕೆ ಕರ್ಕ ಬಂದು, ನಮ್ಗೆ ಓಡಿಸ್ಕಿಡ್ಸಕ್ ಬರಕಿಲ್ವಲ್ಲ ಗಾಡಿ, ಅದಕ್ಕೆ. ಆಮೇಲೆ ಇಲ್ಲಿ ಹೊಸಿ ಸಾಮಾನು ತಗೋಬೇಕಾಯ್ತು ಏನಾರು, ಅವ್ನಿಗೇನು ಗೊತ್ತಾಯ್ಕಿಲ್ಲ. ಸುಮ್ಮನೆ ಹಂಗಂಗೆ ಏನೋ ಹೇಳಿದ್ರು ತರಕ್ಕೂ ಇಲ್ಲ, ಮುಟ್ಟಕ್ಕೂ ಇಲ್ಲ. ಹೊಸಿ ತರಗಿರ್ಕರೆಲ್ಲ ತಗೋಬೇಕಾಯ್ತಲ್ಲ, ಅದಕ್ಕೆ ಜೊತೆಗೆ ಬಂದೆ ಅಂತ ಕಡೆ. ನಿಮ್ಮ ಅತ್ತೆ ಎಲ್ಲಿದ್ದಾಳು ಈಗ? ನಿಮ್ಮ ಹಟ್ಟಿಲಿದ್ದಾಳೋ ಇಲ್ಲ ನಿ- ನಿಮ್ಮ ಆ, ನಾದ್ನಿ ಹಟ್ಟಿಲಿದ್ದಾಳೋ? ಏ, ಇಲ್ಲ, ಅವರು ಅವ್ರು ಊರಲ್ಲಿ ಅವರೇ. ನಮ್ಮ ಜೊತೆಗೆ ಅಷ್ಟು ಇರಕ್ಕಿಲ್ಲ ಅಂತ ತಗೊಳ್ಳಿ. ಸರಿ ಕತೆ. ಇವಳು ಯಾರು ಜವರಜ್ಜಿ ಕೇಳಿದ್ಲು, ಜವರಜ್ಜಿ ಕೇಳ್ಬು ಕೇಳಿದ್ಲು ಅಂತನು. ಆಮೇಲೆ ಇನ್ನೆಂಗೆ ಏನು ಎತ್ಗಿತ್ತ ವ್ಯಾಪಾರ ಎಲ್ಲ ನಡೀತದೋ ಇಲ್ಲ ಈಗ ಮಾಡ್ತಿದ್ದೀರಾ ಇಲ್ವೋ? ತೆಂಗಿನಕಾಯಿ ವ್ಯಾಪಾರ ಎಲ್ಲ ಹಚ್ಕೊಂಡಂಗೆ ನಡೀತದ? ಏ ಇಲ್ಲ ಕನಕ, ಮೊದ್ಲಂಗೆ ಏನೂ ಇಲ್ಲ. ಏನು ಜೀವನ ಮಾಡ್ಬೇಕಲ್ಲ, ಅದಕ್ಕೆ ಮಾಡ್ತೇವೆ. ಈಗ ಎತ್ತಿ ಜಾಸ್ತಿ ಸಿಕ್ಕವು ನಾಡೆತ್ಗಳು ಇನ್ನು ಅದೇ ಇದು ಟ್ಯಾಕ್ಟ್ರು ಗಿಕ್ಟ್ರು ಎಲ್ಲ ಬಂದ್ಮೇಲೆ ಅಷ್ಟೇನು ಸಿಗ್ತಾ ಇಲ್ಲ. ಏನು ಅಷ್ಟು ಕಷ್ಟ ಯಾಕನಕ. ಆಮೇಲೆ ಹಸ ಗಿಸ ವ್ಯಾಪಾರ ಮಾಡೋರು ಎಲ್ಲ ಮಾಡ್ತಾರಲ್ಲ, ಇನ್ನು ನಾಡಸಗಳು ಅವು ಈಗ ಅಷ್ಟಿಲ್ಲ. ಇನ್ನು ಇಲತ್ತಿ ಹಸಗಳ ಯಾರು ಅಷ್ಟು ನಮ್ಮ ತವನು ತಗೊಂಡಾರ ಹಂಗೆ ಏನೂ ಇಲ್ಲ. ನಾಡು ಗಿಡ ಆದರೆ ವ್ಯಾಪಾರ ಮಾಡ್ಕೊತೀವಿ. ಇನ್ನು ಕುರಿ ಗಿರಿ ಅದಿದ್ರೆ ಮಾಡ್ತೀವಿ. ಆದರೂ ಈಗ ಅದೇನು ಮಾಡ್ತಾ ಇಲ್ಲ. ನನ್ನ ಮಗನ ಮದುವೆ ಆಯಿತು ಈಗ ಸ್ವಲ್ಪ ದಿವಸದಲ್ಲಿ. ಅದಾದಮೇಲೆ ಏನು ಮಾಡಿಲ್ಲ. ನೋಡ್ಬೇಕು ಮುಂದಕ್ಕಾರು ಮಾಡಿಗಿಡಾರ ಏನು ಅಂತ. ಈಗ ಅಷ್ಟೇನು ಇಲ್ಲ ಕಣಮ್ಮ.
ನಾಟಿಯವು ಏನು ಸಿಗೋಕ್ಕಿಲ್ಲ, ಹಸಾಗ್ಲಿ ಎತ್ಗಳಾಗ್ಲಿ ಅಷ್ಟು ಕಷ್ಟ. ಆಮೇಲೆ ರೈಟು ಲಕ್ಷಗಟ್ಲೆಯ ಯಾರು ತಗೊಂಡರು ಅಷ್ಟು ಕೊಟ್ಬಿಟ್ಟು ಯಾರು ಎತ್ಗಳಿಗೀಗ ಬಂಡವಾಳ ಹಾಕೋಕ್ಕೆ ಆಸೆ ಪಡೋಕ್ಕಿಲ್ಲ ಕಂತ ತಗೊಳ್ಳಿ. ಆಗ್ನೂ ಕಾಲದವ್ರು ಇದ್ರೆ ಅವ್ರ ಮನೇಲಿ ಮುದ್ಕಿತ್ಕರು ಆಸೆ ಮಾಡ್ತಾರೆ. ಇನ್ನು ಈಗಿನ ಕಾಲದ ಐಕ್ಳು ಎತ್ತು ತಗೊಂಡು ಹೊಲ ಉಳ್ತೀವಿ ಅಂದವ, ಅದ್ರ ಬದಲು ಟ್ಯಾಕ್ಟ್ರಿ ಇಟ್ಟು ಆಸೆ ಪಡ್ತವೆ. ಹ್ಞೂ ಈಗ ಯಾರು ಆಸೆ ಪಡೋಕ್ಕಿಲ್ಲ ಎತ್ಕಳ. ಏನಾದ್ರು ಆದ್ರೂ ಲಾಸ್ ಆಗೋಯ್ತದೆ ತಗೊಳ್ಳಿ ಎತ್ಕಳ. ಆಮೇಲೆ ಅವು ಅಚ್ಚುಕಟ್ಟಾಗಿ ಇರೋವತ್ತಲ್ಲಿ ಮಾತ್ರ ಅವಕ್ಕೆ ಏನಾರು ಉಸ್ಕಿ ಸರ್ ತಪ್ಪಿ ನಮ್ಮ ದುರದೃಷ್ಟಕ್ಕೆ ಏನಾರು ಆರೋಗ್ಯ ಹಾಳಾಗ್ಬಿಟ್ಟು ಏನೋ ಸತ್ಕಿತೋಗ್ಬಿಟ್ರೆ ಮಾತ್ರವೇ ಲಾಸ್ ಆಗೋಯ್ತದೆ. ಒಂದು ಲಕ್ಷ ಒಂದುವರೆ ಲಕ್ಷ ಕೊಡಬೇಕು ಜೋಡಿಗೆ. ಅಷ್ಟು ಹಾಕ್ಬಿಟ್ಟು ಯಾರು ತಗೊಳ್ಳಿಲ್ಲ ಅಂದ್ರೆ ಏನು ಮಾಡೋದು? ಅದಕ್ಕೆ ನಾವೇನೋ ಅದು ವ್ಯಾಪಾರ ಈಗ ಅಷ್ಟು ಮಾಡ್ತಾ ಇಲ್ಲ. ಎಲ್ಲೋ ಆಗ ಈಗ ಚೆನ್ನಾಗಿರೋ ಸಿಕ್ಕಿದ್ರೆ ಮಾಡ್ತೀವಿ ಅಷ್ಟೇ. ಇನ್ನು ನಮ್ಮ ಮಟ್ಟಿಲೆ ಒಂದು ಎರಡು ಜೊತೆ ಅವಲ್ಲ ಸಾಕೋಕಂತ ತಗೊಳ್ಳಿ. ಇನ್ನು ಬೇಕಾರೆ ನಮ್ಮ ಊನಟ್ಟಿಲಿ ಒಂದು ಜೊತೆ ಅವೆ, ಅವನ ಬೇಕಾರೆ ನಮ್ಮ ಊನಟ್ಟಿಲಿರವ ಬೇಕಾದ್ರೆ ಇಸ್ಕೊಂಡು ಎತ್ಕಿತ್ತು ಒಳಗೆಲ್ಲ ಹುಳ್ಕತ್ತೀವಿ, ಸಾಕೋಕಂತ ತಗೊಳ್ಳಿ. ಎಷ್ಟು ಎರಡು ಜೊತೆ ಅವೆ, ಅವೇ ಬೇಕಾದಷ್ಟು. ಕುರಿ ವ್ಯಾಪಾರ ಅದು ಹೆಂಗೆ ನಡೀತದೆ ಅದು? ಆಡು ಕುರಿ ವ್ಯಾಪಾರ ಯಾಕೆ ಅದು ಚೆನ್ನಾಗಿ ನಡೀತದೆ ಕಣ್, ಚೆನ್ನಾಗಿ ನಡೀತದೆ. ಸಾಕಿಕ್ ಅವ್ರೇನೋ ಅಷ್ಟು ತಗೊಳಕಿಲ್ಲ. ಇನ್ನು ಕುಯ್ಗಿಯಕ್ಕೆ ಮಾಡೋಕ್ಕೆ ಹಬ್ಬಕ್ಕೆ ಗಿಬ್ಬಕ್ಕೆ ಅಂತ್ಯವಕ್ಕೆ ಒಳ್ಳೆ ಚೆನ್ನಾಗಿ ಓಡ್ತದೆ. ಹಾಂ ಈಗ ಏನು ತಿನ್ನೋದು ಜಾಸ್ತಿ ಆಗೋದಲ್ಲ, ಮರಿ ಬಣ್ಣೆಲ್ಲನೂ ಚೆನ್ನಾಗಿ ಓಡ್ತದೆ. ನಿಮ್ಮ ಮನೇಲೆಲ್ಲ ಚೆನ್ನಾಗಿದ್ದಾರೆ? ನಾನು ಮೊದ್ಲು ಮೊದಲು ನೋಡ್ಬಿಟ್ಟು ನಂಗೆ ಗೊತ್ತೇ ಆಗ್ಲಿಲ್ಲ. ಜವರಜ್ಜಿ ಅಂದ್ರಲ್ಲ ಆ ಗ್ಯಾಪ್ನಾಗ ಬಂತು. ಆಗಾಗ ನಮ್ಮ ಮಟ್ಟಿಗೆ ಅದು ಇದು ತೈಸ್ಕೊಳಕ್ಕೆ ಬರ್ತಿದ್ರಲ್ಲ ನಮ್ಮ ಅತ್ತೆಯವರಿದ್ದಾಗ, ಆಗ ಎಲ್ಲ ನೋಡಿದ್ ಗ್ಯಾಪ್ನ ಕೂತ್ಕೊಳ್ಳಿ, ಹಂಗೆ ನಿಂತಂಗೆ ನಿಂತಿದ್ದೀರಲ್ಲ. ತಾಳು ಮಗ, ಮಂಡಿ ನೋವು ಭಾರಿ ಮಂಡಿ ನೋವು, ಕೂತ್ಕೊತೀನಿ ತಾಳು. ಸೊಸೆ ಯಾವೂರವಳು? ಏ ಇಲ್ಲೊಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಕನಕ. ಓ ಹತ್ರದಲ್ಲೇ ಐತೆ ಮದುವೆ ಮಾಡ್ಕೊಂಡಿದ್ದೀರಿ? ಹ್ಞೂ ಹತ್ರದಲ್ಲೇ ಇರಲಿ ಅಂದ್ಬಿಟ್ಟು ಹಂಗೆ ಮದುವೆ ಮಾಡ್ಕೊಂಡು. ಮೊದಲೇ ಹೇಳಿದ್ರೆ ನಮ್ಮ ಮೊಮ್ಮಗಳು ಇದ್ಲು, ನಾ ಮದುವೆ ಮಾಡ್ಕೊಡ್ತಿತ್ತಿಲ್ವಾ? ಗೊತ್ತೇ ಆಗ್ಲಿಲ್ಲ ನೋಡು. ಅಯ್ಯೋ ನಮಗೂ ಗೊತ್ತಾಗ್ಲಿಲ್ಲ ಕನಕ, ಋಣ ಅನ್ ಬಂದ ಬುಡಿ. ನಿಮ್ಮ ಮಾವ ಹೆಂಗಿದದು? ಏ ನಮ್ಮ ಮಾವ ಎಲ್ಲಿದ್ದರು? ಅವ್ರು ತೀರೋಗಿ ಹೊಸಿ ದಿವಸ ಆಯ್ತಾ, ಈಗ ಕೇಳ್ತಾ ಕೂತಿದ್ದೀರಲ್ಲ ನೀವು. ಏನೇ ನಿಮ್ಮ ಮಾವ ತೀರೋಯ್ತಾ? ಹ್ಞೂ ಕನಕ, ತೀರೋಗಿ ಒಂದು ಹದಿನೈದು ವರ್ಷ ಮೇಲೆ ಆಯ್ತು. ಓ ಗೊತ್ತೇ ಇಲ್ವಲ್ಲ. ಅಲ್ಲ ಭಾರಿ ಒಳ್ಳೆ ಮನ್ಸ, ಕರ್ದು ಪರ್ದು ಒಳ್ಳೆ ಭಾವನ್ಕರ. ನಿನ್ನ ಮಗ ಆಗಲಿ ನಿನ್ನ ಗಂಡ ಆಗಲಿ ಅವ್ರಿಗಿಂತ ನಿಮ್ಮ ಮಾವ ಅಂತೂ ಭಾರಿ ಒಳ್ಳೆ ಮನ್ಸ. ಏನು ಕಷ್ಟ ಅಂದರೆ ಕೈ ಎತ್ತು ಕೊಟ್ಬಿಡೋನು. ಭಾರಿ ಒಳ್ಳೆ ಮನ್ಸ, ಭಾರಿ ಸಹಾಯ ಮಾಡೋನೆ ನಿಮ್ಮ ಮಾವ. ಸುಮಾರು ಜನಕ್ಕೆ ಭಾರಿ ಸಹಾಯ ಮಾಡ್ಬಿಟ್ಟವ್ರೆ, ಭಾರಿ ಒಳ್ಳೆ ಮನ್ಸ. ಅಲ್ಲ ಸತ್ಯ ಹೋದ್ರೆ ನನಗೆ ನೋಡಿದ್ರೆ ಈಗ ಗೊತ್ತಾಯ್ತದಲ್ಲ.
ಒಬ್ಬ ಹೋಗದಾ?
ತೋರಿಸ್ತಾ ಏನಂದ್ರು?
ಏ ಅದೇ ಯಾಕನವ ಒಂದು ಇಂಜೆಕ್ಷನ್ ಮಾಡಿದ್ರು, ಮಾತ್ರೆ ಬರ್ಕೊಟ್ಟವ್ರೆ. ಆ, ಶೀತ ಆಗ್ಬಿಟ್ಟದೆ, ಔಷಧಿ ನೀರು ತುಳಿಯೋದು ಕಡಿಮೆ ಮಾಡಿ, ಬಿಸಿನೀರು ಕುಡೀರಿ, ತಲೆಗೆ ಬಟ್ಟೆ ಕಟ್ಕೊಳ್ಳಿ, ಔಷಧಿ ರೆಸ್ಟ್ ಮಾಡಿ ಅಂತ ಹೇಳವ್ರೆ. ಒಂದು ವಾರ ರೆಸ್ಟ್ ಮಾಡ್ಬೇಕಂತೆ. ಆಮೇಲೆ ಒಂದು ನಾಲ್ಕು ದಿವಸಕ್ಕೆ ಮಾತ್ರೆ ಕೊಟ್ಟವ್ರೆ. ಅವನ ಕುಡೀರಿ, ವಾಸಿ ಗೀಸಿ ಆಗ್ಲಿಲ್ಲ ಅಂದರೆ ಬನ್ನು ಬನ್ನಿ ಅಂತಂದ್ರು. ಏನೂ ತೊಂದರೆ ಇಲ್ಲ, ಶೀತಕ್ಕಂಗೆ ಆಗಿರೋದು, ತಣ್ಣೀರು ಪನ್ನೀರ್ನೆಲ್ಲ ಜಾಸ್ತಿ ಮುಟ್ಟಕ್ಕೆ ಹೋಗ್ಬಿಡಿ ಅಂತ ಹೇಳವ್ರೆ.
ನಾನು ಬಡ್ಕತೀನಿ, ಜಾಸ್ತಿ ನೀರು ತುಳ್ಕೊಂಡು ನಿಂತ್ಕೋಬೇಡ, ಕೆಲಸ ಮೇಲೆ ಮಾಡ್ಕೊಳ್ಳೋದಾಯ್ತದೆ ಅಂತ ಎದ್ದ ತಕ್ಷಣ ತಣ್ಣೀರಲ್ಲಿ ನಿಂತ್ಕೊತಿದ್ದಿ. ಬಿಸಿನೀರು ಬಿಸಿನೀರು ಕಾಯಿಸ್ಕೊ ಕುಡಿ. ಸರಿ ಬನ್ನಿ, ಹೋಗೋಕ್ಕಾಯ್ತದೆ, ಗೊತ್ತಾಗೋಯ್ತದೆ ಬನ್ನಿ. ಓಸಿ ಎಲ್ಲ ರವಿ, ಇಲ್ಲೇ ಕೂತಿದ್ದೀಯ ನೀನು? ಅವ್ರಿಗೆ ಏನಾದ್ರು ತಿನ್ಸುವೆ? ಏನು ತಿಂದಿಲ್ಲ. ಇಡ್ಲಿನಾರು ತಿನ್ನಿಸ್ತಾರು ಇಲ್ಲಿ ಹೋಟ್ಲದಲ್ಲ ಅಲ್ಲಿ. ನಾನು ಸಿಯ ಹಣ್ಣು ಗಿಣ್ಣು ತರಕಾರಿ ತಂದ್ಬಿಡ್ತೀನಿ. ಅಯ್ಯೋ ಅತ್ತೆ, ಊಟ ಗೀಟ ಏನು ಬೇಡಕತ್ತೆ ಬಿಡಿ. ಏ ಸುಮ್ಮನಿರು, ಹೋಗು, ಇಡ್ಲಿ ತಿನ್ಸ್ಕೊ, ಬೇರೆ ಏನು ತಿನ್ಸಕ್ ಹೋಗ್ಬೇಡ. ಇಡ್ಲಿ ತಿನ್ಸ್ಬಿಟ್ಟು ಬಾ. ಆಮೇಲೆ ಏನೋ ಮರ್ತ್ಕೊಂಡೆ ನೋಡು, ಇಲ್ಲಾಂದ್ರೆ ಅಡ್ಡ ಬೇಕಾದ್ರೆ ಇಟ್ಟಿಗೆ ಬಿಟ್ಬಿಡು ಬಾ. ಆಮೇಲೆ ಇಲ್ಲಾಂದ್ರೆ ನೀನು ಹೋಗೋಣ ಕರ್ಕೊಂಡು, ನಾನು ಆಟ ಗೀಟದಲ್ಲಿ ಎಲ್ಲಾರು ಬರ್ತೀನಿ. ಇಲ್ಲ ಕತ್ ಬಿಡಿ, ಇಲ್ಲೇ ಇರ್ತೀವಿ. ಏನೋ ತಗೊಬನ್ನಿ ಎಲ್ಲ, ನಿಮ್ಮೊಬ್ಬರನ್ನೇ ಹೆಂಗ್ ಬಿಟ್ಟು ಬೇಡ ಕತೆ. ಇವನೇ ಚೇರ್ಮನ್ ಮಗ.
ಓ ಹೆಂಗಿದ್ಯಮ್ಮ?
ಏನಪ್ಪ ಬಾರಿ ಬದ್ಲಾಗ್ಬಿಟ್ಟಿದ್ಯಲ್ಲ, ಆಗ ಬರ್ತಿದ್ದೆ ನಿಮ್ಮ ಅಪ್ಪನ ಜೊತೆ.
ಏ ನೀನೇ ಹೇಳ್ಬೇಕು ಕಣಮ್ಮ, ಏನು ಎಲ್ಚ್ ಗಿಲ್ಚಿಕಾಯಿ ಸೀಬಿಕಾಯಿ ಮಾಡ್ತಿದ್ದಲ್ಲಾಗ ತಕೊಂಡಿರೋ ಗ್ಯಾಪ್ನಾಕತೆ. ಸರಿ ಹೋಗಮ್ಮ, ಡಾಕ್ಟರ್ ಅವ್ರೆ ಹೋಗಿ ತೋರ್ಸು ಹೋಗು. ಯಾರು ಬಂದ್ಬಿಟ್ರೆ ರಸ್ ಆಗೋಯ್ತದೆ. ಹೋಗಮ್ಮ ತೋರ್ಸು.
ಗೊತ್ತಾಳಪ್ಪ, ಮಂಡಿ ಹಿಡ್ಕೊಬಿಟ್ಟದೆ, ನೋವೇ ಹೋಯ್ತಲ್ಲ. ಅಚ್ಚ ಕಡೆಗೆ ಯಾವ್ದಾರು ಒಂದು ಮುಲಾಮ್ ತಕೊಂಡು ಚೆನ್ನಾಗಿ ಹಿಡ್ಕೋಬೇಕು, ಬಾರಿ ಮಂಡಿ ನೋವು ಬಂದ್ಬಿಟ್ಟದೆ. ಸರಿ ಕತೆ ಹೋಗಿ. ಇವಳೆ ಏನಿ ಸೊಸೆ ಚಂದುಳಿಗ ಅವಳೆಲ್ಲ? ಏ ಬಾರಿ ಚನ್ಕಿದ್ಲು, ಜರ ಬಂದ್ಬಿಟ್ಟು ಸಪ್ಕಾಗ್ಬಿಟ್ಟವಳೆ, ಎಲ್ಲ ಇಳಿದಂಗೆ ಆಗ್ಬಿಟ್ಟವಳೆ, ಮಟ್ಕೆ ತಿಂದಿಲ್ಲ ಸರಿಯಾಗಿ. ರವಿ, ಇವಳಿಗೆ ನಿಂತ್ಕೊಳಕ್ ಹೋಯ್ತಲ್ಲ ನಂಗದೆ. ಹೋಗು, ಇಡ್ಲಿ ತಿನ್ಸ್ಕೊಂಡು ಕೂಟ್ರಲ್ಲಿ ಕರ್ಕೋಗ್ಬಿಟ್ಟು ಒಟ್ಟಿಗೆ ಬಿಟ್ಬಿಟ್ಟು ಬಾ. ಏ ನಾನು ಆಟ್ಗಿಟದಲ್ಲಿ ಬರ್ತೀನಿ, ಅವಳ ಜೊತೆಗೆ ಇರು. ಮಾತ್ರೆ ಯಾವಾಗ ಕುಡಿಯಕ್ಕೆ ಹೇಳಿದರು?
ಸಂಜೆ ಹೊತ್ತಿಗೆ ಕುಡೀರಿ ಅಂತ ಅಂದವ್ರೆ. ತತ್ತಿನ ತಾಳು ಮಾತ್ರೆಯ ಹೋಗೋದಕ್ಕೆ ತೋರಿಸ್ಕೊಂಡು ಯಾವ ಟೈಮ್ಗೆ ಏನು ತಗೋಬೇಕು ಅಂತ ಹೇಳ್ದಾರಂತೆ. ಮಾತ್ರೆ ತಗೊಬಂದ್ಬಿಟ್ಟು ತೋರಿಸ್ಬಿಟ್ಟು ಹೋಗಕ್ಕಾಯ್ತದೆ.
ಕೆಮ್ಲಿಗೆ ಸಿರಪ್ ಹಾಸ್ಕೊಳ್ವೆ ರವಿ.
ಅದು ಏನೇನೋ ಬರ್ದವ್ರೆ ತಳವ ನೋಡ್ತಾರೆ.
ಸೀತಾ ಬಾಯ್ಲಿ ಕೂತ್ಕೋ, ಅವ್ನು ಹೋಗ್ಬಿಟ್ಟು ಮಾತ್ರೆ ತಂದ್ಬಿಡ್ಲಿ, ಒಟ್ಟಿಗೆ ಹೋಗುವೆ ಬಾಯ್ಲಿ. ಸರಿ ಕಣತೆ. ಇಲ್ಲಾಂದ್ರೆ ನೀವೇನೋ ತರಬೇಕು ಅಂದ್ರೆ ತಂದ್ಬಿಡಿ ಹೋಗಿ, ನಾನು ಇಲ್ಲೇ ಕೂತಿರ್ತೀನಿ. ಏನು ಬೇಡ ಕತೆ, ನೀನು ಏನು ಮಾಡಕ್ಕೆ ಇಲ್ಲಿ ಕೂತ್ಕೊಂಡಿ ನೀನು? ಬೇಡ ಹೋಗು, ಜ್ವರ ಬೇರೆ ಬಂದವೆಲ್ಲ ಹೋಗು, ಮನೆ ಕಡ್ಲೆ ಅಟ್ಟಿ ಕರ್ಕೋಗು. ಹೊಟ್ಟೆಲಿ ತರಕಾರಿ ಒಂದು ಇಲ್ಲ, ಹಣ್ಣುಗಳಿಲ್ಲ, ತಕೊಬತ್ತೀನಿ ನಾನು, ನೀನು ಹೋಗಿಲಿ.
ಏನು ನಡೀಸಿದ ಒಟ್ಟಿಗೆ ಬಿಟ್ಟು ಕೊಟ್ಬಿಡ್ತೀನಿ ನಿನ್ನ, ಬಾರಿ ಕೆಂಪ ಕೂತಿದ್ದಿ.
ಅವಳೊಬ್ಬನೇ ಬಿಟ್ಟು ಹೋಗ್ಬೇಡ ಇರು, ನಾನು ಬರ್ತೀನಿ. ಅಲ್ಲಿ ಗಂಟೆ ಅತ್ತಗೆ ತಗ ಹೋಗ್ಬೇಡ, ತರಕಾರಿ ತಗೊಂಡು ಆಟೋದಲ್ಲೇ ಬರ್ತೀನಿ. ಒಂದು ಹತ್ತು ರೂಪಾಯಿ ಕೊಟ್ರೆ ಕರ್ಕ ಬರ್ತಾರೆ ಕತೆ, ಆಟೋ ಸಹ ಸಿಗ್ತವೆ. ಕೆಲಸ ಮನೆಗೆ ಹೋಗೋರು, ಬದುಕಿಗೆ ಹೋಗೋರು ಆಟಗೀಟ ಮಾಡ್ಕೊಂಡಿರ್ತಾರೆ. ನಾನು ಬರ್ತೀನಿ, ತಲೆ ಕೆಡ್ಸ್ಕೋಬೇಡ.
ಹ್ಞೂ ಸರಿ ಕಣವ, ಆಟ ಗೀಟ ಸಿಕ್ಕಿಲ್ಲ ಅಂದರೆ ಫೋನ್ ಮಾಡಿ ಬಂದು ಕರ್ಕೊಬತ್ತೀನಿ.
ಸರಿ ಕತ್ ಬಿಡು. ಕುಳ್ಳ ಇಲ್ಲಿ ಬಟ್ಟಿಲಿ
ಏ ಕುಳ್ಳೆ ಇಲ್ಲ ನನಗದೆ, ಎಲ್ಲೋ ಪಾರ್ವತಿ ಮನೆಗೆ ಹೋಗಿರ್ಬೇಕು.
ಪಾರತಿ ಅಟ್ಟಿಗೆ ಹೋಗಿದ್ದಾನ, ಇಲ್ಲಾಂದ್ರೆ ಅವನೇ ಬರೇಡನು. ಸರಿ ಹೋಗು. ಅಕಸ್ಮಾತು ಇದಿಲ್ಲ ಅಂದ್ರೆ ಆಟ ಗೀಟ ಇಲ್ಲ ಅಂದ್ರೆ ಬೇಕಾದ್ರೆ ಹೇಳ್ತೀನಿ ಫೋನ್ ಮಾಡಿ. ಹೋಗು ಸೀತಾ, ಬಿಸ್ಕಿಸ್ ಕಾಯಿಸ್ಕೊಂಡು ಕುಡೀರಿ, ತಣ್ಣೀರು ಕುಡಿಬೇಡ. ಹೋದ ತಕ್ಷಣ ತಲೆಗೆ ಬಟ್ಟೆ ಕಟ್ಕೋ. ಸರಿ ಆಯ್ತು. ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ನೆಕ್ಸ್ಟ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.